ಗುಡ್ ಮಾರ್ನಿಂಗ್ ಮಕ್ಕಳೇ, ಎಲ್ಲರಿಗೂ ಇವತ್ತಿನ ಒಂದು ಗಣಿತದ ಕ್ಲಾಸಿಗೆ ಸ್ವಾಗತ. ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಲ್ಲಿ ನಾವು ಮೂರನೇ ಚಾಪ್ಟರ್ ಬಗ್ಗೆ ನಾವು ಏನ್ ಮಾಡೋಣ, ಚರ್ಚೆ ಮಾಡೋಣ. ಚಾಪ್ಟರ್ ಹೆಸರೇನು ಮಕ್ಕಳೇ? ದತ್ತಾಂಶಗಳ ನಿರ್ವಹಣೆ. ಅದರಲ್ಲಿ ನಾವು ಇವತ್ತು ಅಂಕಗಣಿತ ಸರಾಸರಿ ಬಗ್ಗೆ ನಾವು ಏನ್ ಮಾಡೋಣ, ಚರ್ಚೆ ಮಾಡೋಣ. ಅಂಕಗಣಿತ ಸರಾಸರಿ ಅಂದ್ರೆ ಏನು ಮಕ್ಕಳೇ? ಸೊ ಈಗ ನಾನು ನಿಮ್ಗೆ ಒಂದು ಸಿಮ್ಯುಲೇಷನ್ ತೋರಿಸ್ತೀನಿ, ಅಲ್ಲಿ ನಾವು ಇದನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಹೌದಾ? ಕೊಟ್ಟಿರುವಂತಹ ದತ್ತಾಂಶಗಳಲ್ಲಿ ನಮ್ ನಾವು ಏನ್ ನೋಡ್ಬೋದು, ಹಲವಾರು ಸಂಖ್ಯೆಗಳಿರ್ತಾವ, ಕೆಲವೊಂದು ಜಾಸ್ತಿ ಇರ್ತಾವ, ಕೆಲವೊಂದು ಕಡಿಮೆ ಇರ್ತಾವ, ಹೌದಾ ಇಲ್ಲೋ? ಅದ್ರಲ್ಲಿ ನಮಗೆ ಏನ್ ಬೇಕು, ನಮ್ಗೆ ಒಂದು ಕೇಂದ್ರೀಯ ಪ್ರವೃತ್ತಿಯನ್ನು ತೋರಿಸ್ಕೊಡುವಂತ ಸಂಖ್ಯೆ ಬೇಕು, ಹೌದಾ? ಆ ಒಂದು ಸಂಖ್ಯೆ ಯಾವುದು? ಅಂಕಗಣಿತ ಸರಾಸರಿ. ಇಲ್ಲಿ ಸರಾಸರಿ ಅಂದ್ರೆ ಏನು? ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಮತ್ತು ಅತಿ ಕಡಿಮೆ ಮೌಲ್ಯಗಳ ನಡುವೆ ಇರುವುದರಿಂದ ಸರಾಸರಿಯನ್ನು ನಾವು ದತ್ತಾಂಶಗಳ ಗುಂಪಿನ ಕೇಂದ್ರೀಯ ಪ್ರವೃತ್ತಿಯ ಅಳತೆ ಎಂದು ಕೇಳ್ ಕರಿತೀವಿ. ಅಂದ್ರೆ ನಾವು ಈಗ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ಅತಿ ಹೆಚ್ಚು ಸಂಖ್ಯೆಗಳಿರ್ತವೆ, ಅತಿ ಕಡಿಮೆ ಸಂಖ್ಯೆಗಳು ಇರ್ತವೆ, ಹೌದು ಇಲ್ಲ? ಇದ್ರಲ್ಲಿ ನಮ್ಗೆ ಒಂದು ಕೇಂದ್ರೀಯ ಪ್ರವೃತ್ತಿಯ ಪ್ರವೃತ್ತಿಯ ಒಂದು ಸಂಖ್ಯೆ ಹುಡುಕ್ಬೇಕು ಅಥವಾ ಅಳತೆ ಹುಡುಕ್ಬೇಕು ಅಂದ್ರೆ ನಾವ್ ಏನನ್ನ ತೆಗೆದುಕೊಳ್ತೀವಿ ಅಥವಾ ಏನನ್ನ ನಾವು ಹುಡುಕ್ತೀವಿ? ಅಂಕಗಣಿತ ಸರಾಸರಿ ಅಂತ ನಾವು ಹುಡುಕ್ತೀವಿ. ಅದಕ್ಕೆ ನಾವು ಸರಾಸರಿ ಅಂತನೂ ಕೂಡ ಹೇಳ್ಬೋದು. ಈಗ ನೀವು ಇಲ್ಲಿ ಗಮನಿಸಿದ್ರೆ ನಮ್ಗೆ ಇಲ್ಲಿ ಒಂದು ದತ್ತಾಂಶವನ್ನ ಕೊಟ್ಟಿದ್ದಾರೆ. ಎಪ್ಪತ್ತೈದು, ಎಂಬತ್ತೆಂಟು, ಎಂಬತ್ನಾಲ್ಕು, ಎಪ್ಪತ್ತಾರು, ಎಪ್ಪತ್ತೆಂಟು, ಎಂಬತ್ನಾಲ್ಕು, ಎಪ್ಪತ್ತೆಂಟು, ಎಪ್ಪತ್ತಾರು, ಎಂಬತ್ತೇಳು, ಎಪ್ಪತ್ತೆಂಟು. ಈ ಕೊಟ್ಟಿರುವಂತಹ ದತ್ತಾಂಶಗಳಲ್ಲಿ ಕಡಿಮೆ ಸಂಖ್ಯೆಗಳಿದಾವ, ಹೆಚ್ಚಿನ ಸಂಖ್ಯೆಗಳಿದಾವ. ಇದರಲ್ಲಿ ನನಗೆ ಈಗ ಏನ್ ಬೇಕು? ಕೇಂದ್ರೀಯ ಪ್ರವೃತ್ತಿ ಒಂದು ಸಂಖ್ಯೆಯನ್ನ ನಾ ಹುಡುಕ್ಬೇಕು. ಈಗ ನಾನ್ ಹೇಗ್ ಹುಡುಕ್ತೀನಿ ಅಂತಂದ್ರೆ, ಈಗ ಮೊದಲಿಗೆ ಈ ಕೊಟ್ಟಿರುವಂತ ಸಂಖ್ಯೆ ರೇಖೆ ಮೇಲೆ ಈ ಸಂಖ್ಯೆಗಳನ್ನ ನಾವು ಕೂಡಿಸ್ಕೊಳ್ಳೋಣ, ಹೌದಾ? ಸೊ ಇದೇನಾಗಿದೆ, ಈ ಒಂದು ಸಂಖ್ಯೆಗಳು ಈ ಒಂದು ರೇಖೆಯ ಮೇಲೆ ಕೂತ್ಕೊಂಡು ಯಾವ ಒಂದು ಕ್ರಮದಲ್ಲಿ ಕೂತ್ಕೊಂಡಿದಾವೆ? ಏರಿಕೆ ಕ್ರಮದಲ್ಲಿ ಕೂತ್ಕೊಂಡಿದಾವೆ, ಹೌದಾ? ಎಪ್ಪತ್ತೈದು ಒಂದು ಸತೆ ಬಂದಿದೆ, ಎಪ್ಪತ್ತಾರು ಎರಡ್ ಸತೆ ಬಂದಿದಾವೆ, ಎಪ್ಪತ್ತೆಂಟು ಮೂರ್ ಸತೆ, ಎಂಬತ್ನಾಲ್ಕು ಎರಡ್ ಸತೆ, ಎಂಬತ್ತೇಳು ಒಂದ್ ಸತೆ, ಎಂಬತ್ತೆಂಟು ಕೂಡ ಒಂದು ಸತೆ, ಹೌದಾ? ಈಗ ನಾನು ಕೇಂದ್ರೀಯ ಪ್ರವೃತ್ತಿಯನ್ನು ಒಂದು ಸಂಖ್ಯೆಯನ್ನ ಕಂಡು ಹಿಡಿಬೇಕು ಅಥವಾ ಸರಾಸರಿಯನ್ನ ಕಂಡು ಹಿಡಿಬೇಕಂದ್ರೆ ಈ ಒಂದು ತ್ರಿಕೋಣವನ್ನು ನಾನು ಸಮಾನತೆಯಲ್ಲಿ ತರ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಎಸ್, ನೀವು ನೋಡಿದ್ರಲ್ಲ, ಈ ಒಂದು ಸರಾಸರಿ ಎಲ್ಲಂತ ಬರುತ್ತೆ? ಸರಾಸರಿ ಒಂದ್ ನಿಮಿಷ. ಎಸ್, ಎಂಬತ್ತು ಪಾಯಿಂಟ್ ನಾಲ್ಕು ಏನಾಗುತ್ತೆ ಮಕ್ಕಳೇ? ಈ ಒಂದು ಕೊಟ್ಟಂತ ದತ್ತಾಂಶಗಳ ಅಂಕಗಣಿತ ಸರಾಸರಿ ಆಗ್ತದೆ. ಅಂದ್ರೆ ಈ ಒಂದು ಸರಾಸರಿ ನಾವ್ ಹೇಗೆ ಕಂಡು ಹಿಡಿದ್ವಿ? ಇದನ್ನ ಕಂಡು ಹಿಡಿಲಿಕ್ಕೆ ಒಂದು ಫಾರ್ಮುಲಾ ಇದೆ. ಅದೇನಂತಂದ್ರೆ ಸರಾಸರಿ ಈಕ್ವಲ್ ಟು ಎಲ್ಲ ವೀಕ್ಷಣೆಗಳ ಮೊತ್ತ. ಇವೇನು ವೀಕ್ಷಣೆಗಳ ಇದಾವಲ್ಲ, ಇದರದ್ದು ಮೊತ್ತವನ್ನ ನಾವು ಕಂಡುಹಿಡಿಬೇಕು, ಅದನ್ನು ಭಾಗಾಕಾರ ಮಾಡ್ಬೇಕು ವೀಕ್ಷಣೆಗಳ ಸಂಖ್ಯೆ ಜೊತೆ. ಅಂದ್ರೆ ಇವೆಲ್ಲ ವೀಕ್ಷಣೆಗಳ ಮೊತ್ತವನ್ನು ಭಾಗಾಕಾರ ಮಾಡ್ಬೇಕು. ಎಷ್ಟು ಸಂಖ್ಯೆಗಳಿದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ವೀಕ್ಷಣೆಗಳ ಸಂಖ್ಯೆ ಎಷ್ಟು ಬರುತ್ತೆ? ಹತ್ತು. ವೀಕ್ಷಣೆಗಳ ಮೊತ್ತ ಡಿವೈಡೆಡ್ ಬೈ ಅಥವಾ ಭಾಗಾಕಾರ ವೀಕ್ಷಣೆಗಳ ಸಂಖ್ಯೆ ಅಂತ ನೀವು ಮಾಡಿದ್ರೆ ನಿಮ್ಗೆ ಏನಂತ ಸಿಗುತ್ತೆ? ಸರಾಸರಿ ಅಂತ ಸಿಗುತ್ತೆ. ಹೌದಾ? ಸೊ ಈಗ ಮತ್ತೊಂದು ಒಂದು ಪ್ರಶ್ನೆಯನ್ನ ನೋಡೋಣ ಅಂತ. ಸೊ ಇಲ್ಲಿ ದತ್ತಾಂಶಗಳು ಬಂತು. ಈಗ ಇದನ್ನ ಈ ಒಂದು ರೇಖೆಯ ಮೇಲೆ ಹಾಕ್ತೀನಂತ ಈ ರೀತಿ. ಹೌದಾ? ಸೊ ಈಗ ಮತ್ತೊಮ್ಮೆ ಈ ತ್ರಿಕೋಣವನ್ನ ಎಳಿತೇನೆ, ಸಮಾನತೆ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ, ನೋಡೋಣ ಎಲ್ಲಿ ಈ ಒಂದು ಸರಾಸರಿ ನಿಲ್ತದೆ ಅಂತ. ಈಗ ನೋಡಿದ್ರೆ ಎಸ್ ಎಷ್ಟು ಬಂತ ಹೇಳಿ, ಎಂಬತ್ತೊಂದು ಪಾಯಿಂಟ್ ಎಂಟು ಏನಾಯ್ತು ಇದ್ರದ್ದು ಅಂಕಗಣಿತ ಸರಾಸರಿ ಆಯ್ತು. ಹೌದಾ? ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಸ್ಟಾಪ್ ಮಾಡೋಣ ಮಕ್ಕಳೇ. ಆ ಮುಂದಿನ ಕ್ಲಾಸಲ್ಲಿ ಮತ್ತೊಂದು ವಿಷಯ ಅಂತ ನಾವು ಆ ಕಲೀಲಿಕ್ಕೆ ಪ್ರಯತ್ನ ಮಾಡೋಣ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.